ಯಾವ ಇವೆಲ್ಲ ಅಂತ ಅನ್ಸ್ಬಿಡ್ತು ನನಗೆ. ನಾನು ಚೆನ್ನಾಗಿದ್ದೀನಿ, ನಾನು ಬೆಳ್ಳಗಿದ್ದೀನಿ ಅಂದರೆ ನೋಡ್ಬೋದು. 3D Lakshmi ಬರುತ್ತೆ ಸೆಂಟರಲ್ಲಿ and full short necklace, long haram, hip belt plus ನಿಮ್ಗೆ ಇದು ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಸಖತ್ತಾಗಿದೆ ಜುಮ್ಕ. ಹಾಯ್ ಎಲ್ರಿಗೂ, welcome back to my YouTube channel Adya jewelry vlog. ನಿನ್ನೆ ನಾನು ಸುಮಾರು ಕಾಂಬೋ ಸೆಟ್ಗಳನ್ನ ತೋರಿಸಿದ್ದೆ. Green bead set, golden bead set, ಹಾಗೆಯೇ ಸ್ಮಾಲ್ ಬಿಗ್ ಸೈಜ್ ಎಲ್ಲ ಕೂಡ ತೋರಿಸಿದ್ದೆ. ಅದಕ್ಕೆ ಸುಮಾರು ಜನ ಕೇಳ್ತಾ ಇದ್ದೀರಾ, ಇವಾಗ ನಾವು ಅದಕ್ಕೆ ಹಿಪ್ ಬೆಲ್ಟ್ನ ಸಪ್ರೇಟಾಗಿ ತಗೋಬೇಕಲ್ವಾ, ಬಟ್ ನಮಗೆ ಹಿಪ್ ಬೆಲ್ಟ್ ಇರುವಂಥ ಕಾಂಬೋಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಯಾಕಿಲ್ಲ, ಖಂಡಿತವಾಗೂ ಇದಾವೆ. ಒಂದಕ್ಕಿಂತ ಒಂದು ಚೆನ್ನಾಗಿರುವಂಥ ಕಾಂಬೋಗಳು ನಿಮಗೆ ಇವತ್ತು ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತ ಅಂದರೆ, ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಿನ್ನೆ ನಂಗೆ ಆಗಿರುವಂತಹ ಕೆಲವೊಂದು ಆನ್ಲೈನ್ ಆರ್ಡರ್ಸ್ನ ನೀವೊಂದ್ಸಲ ನೋಡ್ಕೊಂಬನ್ನಿ, ಯಾವ್ದೆಲ್ಲ ಆನ್ಲೈನ್ ಆರ್ಡರ್ ಆಗಿದೆ ಅಂತ ಹೇಳ್ಬಿಟ್ಟು.
ನನಗೆ ಆನ್ಲೈನಲ್ಲಿ ಯಾವೆಲ್ಲ ಆರ್ಡರ್ ಆಯಿತು ಅಂತ ಅಂದರೆ, ಸೊ ನನಗಿಷ್ಟು ಆರ್ಡರ್ ಆಗಿದೆ. ಇದು ಬಂದ್ಬಿಟ್ಟು ಫಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ಸೆಮಿ ಕಾಂಬೋ ಸೆಟ್. ಇದರಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂತ ಅಂದರೆ, ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂದರೆ, ನಾನು ಫುಲ್ ಝೂಮ್ ಮಾಡಿ ತೋರಿಸ್ತದೆ, ನೀವು ನೋಡ್ಬೋದು. ಸಕ್ಕತ್ತಾಗಿದೆ ಫಿನಿಶಿಂಗ್ ಅಂತೂ. ಅದು ಅಲ್ಲದೆ ಇದು ಇನ್ನೊಂದು ಪ್ಲಸ್ ಅಂತ ಅಂದರೆ, ಇದೆಲ್ಲ 3D finishing. So ನಿಮ್ಗೆ ಗೊತ್ತಾಗ್ತಿರ್ಬೋದು, ಫುಲ್ ಎಲ್ಲ 3D ಟೈಪಲ್ಲೇ ಕಾಣಿಸುತ್ತೆ, 3D finishing ಬರುತ್ತೆ. ಇದರಲ್ಲಿ ನಿಮಗೆ ಜುಮ್ಕಾ, ನೆತ್ತಿ ಚುಟಿ, ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮ್ ವಿತ್ ಹಿಪ್ ಬೆಲ್ಟ್. ಇದರ ಪ್ರೈಸ್ ಬಂದು ₹1599, free shipping with premium quality ಇದೆ ಇದು. ನೆಕ್ಸ್ಟ್ ಈ ಸೆಟ್ ಮತ್ತೆ ಈ ಸೆಟ್, ಇದನ್ನ ಇಬ್ಬರಿಂದ ಒಬ್ಬರೇ ಬುಕ್ ಮಾಡ್ಕೊಂಡಿದ್ದಾರೆ ಎರಡನ್ನೂ ಕೂಡ. ಸೊ ಇದು ಬಂದ್ಬಿಟ್ಟು, ಸೊ ನೋಡಿ ಈ ತರ ಬ್ಯೂಟಿಫುಲ್ ಆಗಿದೆ ಇದು ಗ್ರೀನ್ ಬೀಡ್ ಸೆಟ್. ಇದು ನೆನ್ನೆಲ್ಲ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ₹599, free shipping. And next this beautiful elephant, cute cute ಆಗಿರುವಂತಹ ಎಲಿಫೆಂಟ್ ಸೆಟ್ ನೋಡ್ಬೋದು. ಎಲಿಫೆಂಟ್ ಕೂಡ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ಸಖತ್ತಾಗಿ ಕೊಟ್ಟಿದ್ದಾರೆ. ಸೊ ಈ ಒಂದು ವೈಟ್ ಪರ್ಲ್ ಸೆಟ್ ಬಂದ್ಬಿಟ್ಟು ₹799, free shipping. And next ನನ್ನ ಪೇಜಲ್ಲಿ ನಿನ್ನೆಯಿಂದ ತುಂಬ ಚೆನ್ನಾಗಿ ಟ್ರೆಂಡಿಂಗ್ ಆಗಿ ಓಡ್ತಿರೋಂತಹ ವಿಡಿಯೋ ಇದು, ಈ ಒಂದು ಸೆಟ್ನ ವಿಡಿಯೋ. ಇದರಲ್ಲಿ ಮರೂನ್ ಕಲರ್ ಕೂಡ ಅವೈಲಬಲ್ ಇದೆ. ಸೊ ಗ್ರೀನ್ ಕಲರ್ ಇವಾಗ ಸೇಲ್ ಆಗಿದೆ ನೋಡ್ಬೋದು. ಜುಮ್ಕಾ ಈ ತರ ಸೂಪರ್ ಆಗಿ ಬರುತ್ತೆ. ಸೊ ಇದಕ್ಕೆ ಮಾಪ್ ಟೈಪಲ್ಲಿ ಇಲ್ಲೊಂದು ಕೂಡ ಲಕ್ಷ್ಮಿ ಬರುತ್ತೆ. ಇದು ಕೂಡ ಇದ್ರ ಇಯರಿಂಗ್ಸ್ ಆಗಿರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ₹599, free shipping. ನಾನು ಯಾವಾಗೂ ಹೇಳೋ ಹಾಗೆ ನನಗೆ ಅಮೌಂಟ್ನ ಇದೆಲ್ಲದಕ್ಕೂ ಕೂಡ
ನಾನು ಹೆಂಗಿದ್ದೀನಿ ಹೇಳಿ ಫ್ರೆಂಡ್ಸ್, ನಾನು ಕೇಳ್ತಾ ಇಲ್ಲ. ನಾನಿಲ್ಲಿ ನನ್ನ ನೋಡಿ ಅಂತ ವಿಡಿಯೋ ಮಾಡ್ತಲ್ಲ, ಜುವೆಲ್ರಿ ನೋಡಿ ಅಂತ ವಿಡಿಯೋ ಮಾಡೋದು. ನೀನು ನೋಡೋಕೆ ಚೆನ್ನಾಗಿಲ್ಲ, ನೀನು ನೋಡೋಕೆ ಕಪ್ಪಗಿದ್ಯಾ, ನಾನು ನೋಡೋಕೆ ಚೆನ್ನಾಗಿದ್ದೀನಿ ಅಂತ ನಾನು ಯಾವ ವಿಡಿಯೋದಲ್ಲಿ ಹೇಳಿದ್ದೀನಿ, ಅಥವಾ ನಾನು ನೋಡೋಕೆ ಬೆಳ್ಳಗಿದ್ದೀನಿ, ಏನೋ ಬ್ಯೂಟಿಫುಲ್ ಆಗಿದೆ ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳೇ ಇಲ್ಲ. ಆದ್ರೆ ನಾನು ಹೇಳ್ದಾಗೆ ಬರೋದು ಇಲ್ಲಿಗೆ ವಿಡಿಯೋ ಮಾಡೋಕೆ ಬರೋದು ನನ್ನ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಮತ್ತು ನನ್ನ ಕಲೆಕ್ಷನ್ಸ್ನ ತೋರ್ಸೋಕ್ಕಷ್ಟೇನೆ. ನಾನು ಚೆನ್ನಾಗಿದ್ದೀನಿ, ನಾನು ಬೆಳ್ಳಗಿದ್ದೀನಿ ಅಂತ ನೀವು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಆ ಕಮೆಂಟ್ ನೋಡಿದಾಗ ನಂಗೆ ಸೀರಿಯಸ್ ಆಗಿ ನಗು ಬಂದು, ಇವಾಗ ನಗ್ತಾ ಇದ್ದೀನಿ, ಸೀರಿಯಸ್ ಆಗಿ ಹಂಗೆ ನಗು ಬಂದಿದ್ದು, ಯಾವ ಇವೆಲ್ಲ ಅಂತ ಅನ್ಸ್ಬಿಡ್ತು ನನಗೆ. ನೀನು ಚೆನ್ನಾಗಿಲ್ಲ, ನೋಡೋಕೆ ಕಪ್ಪಗಿದ್ಯಾ ಅಂತೆ. ನಾನು ಯಾವಾಗ ತಾನೇ ಹೇಳ್ತೀನಿ ಕಪ್ಪಗಿಲ್ಲ, ನಾನು ಬೆಳಗಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ಟು. ಹೌದು ನಾನು ಚೆನ್ನಾಗಿಲ್ಲ ಗುರು, ಕಪ್ಪಗಿದ್ದೀನಿ, ಏನು ಇವಾಗ ಏನೋಪ್ಪ. ಫಸ್ಟ್ ನಾವು ಏನಕ್ಕೆ ವಿಡಿಯೋ ಮಾಡ್ತೀವಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದನ್ನು ಮತ್ತೆ ಮತ್ತೆ ಹೇಳಕ್ ಹೋಗಲ್ಲ ಏನೋಪ್ಪ. Okay, thank you so much. So ಇದು ನಾನು ಹೇಳಬೇಕು ಅಂತ ಅನ್ಕೊಂಡಿದ್ದೆ, ಸೊ ಹೇಳ್ತೀನಿ. Thank you so much. ಯಾರು ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ ಆರ್ಡರ್ಸ್ ಕೂಡ ಚೆನ್ನಾಗಿ ಬರ್ತಿದೆ. ನಿಮ್ಮ ಎಲ್ಲರ ಪ್ರೋತ್ಸಾಹಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಗುಡ್ ಮಾರ್ನಿಂಗ್ ಹೇಳೋದನ್ನ ಮರ್ತ್ಬಿಟ್ಟೆ, ಗುಡ್ ಮಾರ್ನಿಂಗ್. ಹಾಗೆ ನನ್ನ ಬೊಬ್ಬು ಈ ಕಡೆ ಸೈಡ್ ಕೂರಿಸ್ಬಿಟ್ಟಿದ್ದೀನಿ ಅವನ, ಯಾಕಂದರೆ ಕೆಲವೊಂದು ಟೈಮ್ ಈ ಕಡೆ ಚೆನ್ನಾಗಿ ಕಾಣಿಸುತ್ತೆ, ಕೆಲವೊಂದು ಟೈಮ್ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಕೆಲವೊಂದು ಟೈಮ್ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಸೊ ನನ್ನ ಬೊಬ್ಬು ಕಡೆ ನಾನು ನಿಮಗೆ ಗುಡ್ ಮಾರ್ನಿಂಗ್. ನಂಗೆ ಒಳ್ಳೆ ಫ್ರೆಂಡ್ ಅಂಗಡೀಲಿ, ನಾನು ಅವಳ ಹತ್ರ ಸುಮಾರು ಸುಮ್ಮನೆ ಏನೇನೋ ಮಾತಾಡ್ತಾನೆ ಇರ್ತೀನಿ. ಸೊ ನನ್ನ ಬೊಬ್ಬು ನಂಗೆ ತುಂಬ ಇಷ್ಟ, ನಂಗೆ ಒಳ್ಳೆ ಫ್ರೆಂಡ್ ನನ್ನ ಅಂಗಡೀಲಿ. ಆ್ಯಂಡ್ ಇನ್ನು ಇವತ್ತಿನ ಕಲೆಕ್ಷನ್ಸ್ ವಿಷಯಕ್ಕೆ ಬರೋದಾದರೆ, ನಾನು ನಿಮಗೆ ಇವತ್ತು ಫಸ್ಟ್ ಒಂದು ಬ್ಯೂಟಿಫುಲ್ ಆಗಿರೋವಂಥ ರೆಡ್ ಕಾಂಬೋ ಸೆಟ್ನ ತೋರಿಸ್ತಾ ಇದ್ದೀನಿ. ನೀಟಾಗಿ ರೆಡಿ ಮಾಡ್ಕೊ ಇಟ್ಕೊಂಡಿದ್ದೆ. ಸೊ ಜುಮ್ಕಾ ಬಿ ಆಗ್ಬಿಟ್ಟಿದೆ, ಯಾರೋ ನನ್ನ ಹೆಸರು ಸಾಂಗ್ ಹಾಕೊಂಡು ಹೋಗ್ಬಿಟ್ಟು ಹೇಗ ಬಂತು ಮೇಘ ಅಂತ ಹೇಳ್ಬಿಟ್ಟು. ಆ್ಯಂಡ್ ತುಂಬ ಜನಕ್ಕೆ ಏನು ಗೊತ್ತಾ, ನನ್ನ ಹೆಸರೇ ಗೊತ್ತಿಲ್ಲ. ಇವಾಗ ನಾನು ಸಾಂಗ್ ಕೇಳಿಸ್ಕೊಂಡು ನಾನು ಅರ್ಥ ಮಾಡ್ಕೋತೀನಿ, ನಿಮ್ಮ ಹೆಸರೇನು ಅಂತ ಕೇಳ್ತಾರೆ, ವಿಡಿಯೋ ನೋಡ್ತಾರಂತೆ. ಆಮೇಲೆ ಮೇಡಮ್ ವಿಡಿಯೋ ಚೆನ್ನಾಗಿದೆ ಅಂತ ಆರ್ಡರ್, ವಿಡಿಯೋದೆಲ್ಲ ಚೆನ್ನಾಗಿ ಹೇಳ್ತೀರಾ ನೀವು, ಚೆನ್ನಾಗಿ ಮಾತಾಡ್ತೀರಾ ಅಂತೆಲ್ಲ ಹೇಳ್ತಾರೆ, ಆರ್ಡರ್ ಮಾಡ್ತಾರೆ. ಮೇಡಮ್ ನಿಮ್ಮ ಹೆಸರೇ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಅದು ನಂಗೆ ನಗು ಬರುತ್ತೆ. ನನ್ನ ಹೆಸರು ಮೇಘನಾ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಎಲ್ಲ ವಿಡಿಯೋದಲ್ಲಿ ಹೇಳ್ಬೇಕಪ್ಪ ಮೇಘನಾ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಬ್ಯೂಟಿಫುಲ್ ರೆಡ್ ಕಾಂಬೋ ಸೆಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಾಂಬೋ, ಬ್ಯೂಟಿಫುಲ್ ಡಿಸೈನ್, ಒಳ್ಳೆ ಕ್ವಾಲಿಟಿ ಇರುವಂತಹ ಸೆಟ್ಸ್ಗಳನ್ನ ನೀವು ತೋರಿಸ್ತೀನಿ. ಕ್ವಾಲಿಟಿ ವಿಷಯದಲ್ಲಿ ನಿಮ್ಗೆ ಯಾವುದೇ ಥರ ಇದು ಬರಲ್ಲ, ಸಮಸ್ಯೆ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಇದಕ್ಕೆ ಈ ತರ ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮೀ ಜುಮ್ಕಾ ಬರುತ್ತೆ. ಇದು ಫುಲ್ಲು ನಿಮ್ಗೆ ಗ್ರೀನ್ ಅಂಡ್ ರೂಬಿ, ಇನ್ನೇನಿಲ್ಲ ಮಾವಿನಕಾಯಿ ಡಿಸೈನ್ ಅಂತ ಹೇಳ್ತಾರಲ್ಲ, ಸೊ ಆ ತರ. ಸೊ ಇಲ್ಲಿ ಮಾವಿನಕಾಯಿ ಟೈಪಲ್ಲಿ ಡಿಸೈನ್ ಬರುತ್ತೆ. ಅಂಡ್ ಮಧ್ಯ ಮಧ್ಯ ಒಂದ್ ಎರಡು ರೂಬಿ ಬರುತ್ತೆ ಅಂಡ್ ಒಂದ್ ಗ್ರೀನ್, ಎರಡು ರೂಬಿ ಅಂಡ್ ಗ್ರೀನ್, ಈ ತರ ನಿಮ್ಗೆ ಫುಲ್ ಹೋಲ್ ಡಿಸೈನ್ ಬರುತ್ತೆ. ಕಾಂಬೋ ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ನೆತ್ತಿ ಚುಟಿ ಕೂಡ ಬರುತ್ತೆ, ನೆತ್ತಿ ಚುಟಿ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ. ಲಾಂಗ್ ಹಾರಂ, ಶಾರ್ಟ್ ನೆಕ್ಲೆಸ್, ನೆತ್ತಿ ಚುಟ್ಟಿ, ಜುಮ್ಕಾ. ಹಿಪ್ಪ ಬೆಲ್ಟ್ ಬೇಡವಾ ಇದಕ್ಕೆ? ಖಂಡಿತವಾಗ ಹಿಪ್ ಬೆಲ್ಟ್ ಬೇಕು. ಸೊ ನಾನು ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ನಾನು ಆಗ್ಲೇ ಹೇಳಿದಾಗ ನನ್ನ ಹತ್ರ ವಿತ್ ಹಿಪ್ ಬೆಲ್ಟ್ನ ಆ್ಯಡ್ ಮಾಡುವಂಥ ಐಡೋಲ್ ಇಲ್ಲ. ಸೊ ಇದನ್ನ ಐಡೋಲ್ ಅಂತ ಹೇಳ್ತಾರೆ. ಸೊ ಈ ಥರ ಐಡೋಲ್ ನನ್ನ ಹತ್ರ ಇಲ್ಲ, ಹಾಗೆ ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಸೆಟ್ಗೆ ಇದು ನಿಮಗೆ ಹಿಪ್ ಬೆಲ್ಟ್ ಬರುತ್ತೆ, ಸೇಮ್ ಅದೇನೇನೆ. ಈ ಒಂದು ಸೆಟ್ಗೆ ಇದು ಹಿಪ್ ಬೆಲ್ಟ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಫಿನಿಶಿಂಗ್ ಅಂತೂ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಲಕ್ಷ್ಮಿ ಫಿನಿಶಿಂಗ್ ಸೂಪರ್ ಆಗಿದೆ.
ಆಲ್ಸೋ ಮಾವಿನಕಾಯಿ ಡಿಸೈನ್ ಇದೆ, ಇದಂತೂ ತುಂಬಾ ಚೆನ್ನಾಗಿದೆ. ನಿಮ್ಗೆ ಈ ವೈಟ್ ಸ್ಯಾರೀಸ್ ಎಲ್ಲ ಕೆಲವರೆಲ್ಲ ಮ್ಯಾರೇಜ್ಗೆ ವೈಟ್ ಸ್ಯಾರೀಸ್ನ ವೇರ್ ಮಾಡ್ತಾರೆ. ಹಾಗೆ ಫಂಕ್ಷನ್ಗಳು ಕೆಲವರೆಲ್ಲ ವೈಟ್ ಸ್ಯಾರೀಸ್ನ ವೇರ್ ಮಾಡ್ತಾರೆ. ಅಂಥವ್ರಿಗೆಲ್ಲ ಈ ಒಂದು ಸೆಟ್ ಬೆಸ್ಟ್ ಅಂತಲೇ ಹೇಳ್ಬೋದು. White and red always beautiful combination. So ಆ ಥರ ಸ್ಯಾರೀಸ್ಗಳನ್ನ ನಾವು ವೇರ್ ಮಾಡ್ತೀವಿ ಅನ್ನೋ ಥರ ಇದ್ದರೆ ಈ ಥರ ಸೆಟ್ಗಳನ್ನ ತೊಗೋಬೋದು, ಸಖತ್ತಾಗಿದೆ. ಸೊ ಇದರ ಪ್ರೈಸ್ ಹೇಳಿದ ಅಂತಂದರೆ ಪ್ರೈಸ್ ಬಂದು 1499 rupees, free shipping. Always free shipping. ನಮ್ಮ ಕಡೆ ಯಾವುದೇ ನೀವು ಬೈ ಮಾಡಿದ್ರು ಕೂಡ ಫ್ರೀ ಶಿಪ್ಪಿಂಗ್. ಸೊ ಇದರಲ್ಲಿ ನಾನು ಹೇಳ್ದಂಗೆ ಮತ್ತೆ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮ್, ಜುಮ್ಕಾ, ನೆತ್ತಿ ಚುಟ್ಟಿ and hip belt, 1499 rupees, free shipping. ತುಂಬ ಜನಕ್ಕೆ ಮ್ಯಾಟ್ಗಿನ್ನ ಆ್ಯಂಟಿಕ್ ಫಿನಿಶಿಂಗ್ ತುಂಬ ಇಷ್ಟ ಆಗುತ್ತೆ. ಸೊ ಆ ಥರ ಆ್ಯಂಟಿಕಲ್ ಬೇಕು ಅಂದವರು ಈ ಒಂದು ಬ್ಯೂಟಿಫುಲ್ ಜ್ಯುವೆಲ್ರಿ ನೋಡ್ಬೋದು. ನಿಮ್ಗಿದು ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಬರುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಾಯಿನ್ ಹಾರಮ್ ಅಂತಾನೆ ಹೇಳ್ತಾರೆ ಅಥವಾ ಕಾಯಿನ್ ಲಕ್ಷ್ಮಿ ಅಂತಾನೆ ಹೇಳ್ತಾರೆ. ಸಖತ್ತಾಗಿದೆ ಸೆಟ್ಟು. ಇದಕ್ಕೆ ನಿಮಗೆ ಇಯರಿಂಗ್ಸ್ ಈ ತರ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇಯರಿಂಗ್ಸ್. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ. ನಿಮ್ಗಿದು ಆಲ್ವೇಸ್ ನಾನು ಯಾವಾಗ ಹೇಳೋ ಥರ ಗ್ರೀನ್ ಅಂಡ್ ರೂಬಿಲ ಡಿಸೈನ್ ಬರುತ್ತೆ. ನಿಮ್ಗೆ ಇದು 3D Lakshmi ಬರುತ್ತೆ. ಸೊ ನೋಡ್ಬೋದು 3D Lakshmi ಬರುತ್ತೆ ಸೆಂಟರ್ ಅಲ್ಲಿ. ಅಂಡ್ ಫುಲ್ ನಿಮ್ಗೆ ಇದು ಫುಲ್ ಲಕ್ಷ್ಮಿ ಡಿಸೈನೇನೆ ಬರುತ್ತೆ. So full Lakshmi design, full Lakshmi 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 ಇದೆ, ಸಖತ್ತಾಗಿದೆ. ಅಂಡ್ ಇದಂತೂ ಫುಲ್ 3D, ಇದು ಮತ್ತೆ ಇದು ಎರಡು ಕೂಡ 3D ಬರುತ್ತೆ, ಸಖತ್ತಾಗಿದೆ. ಇದು ನಿಮ್ಗೆ ನೋಡಿರ್ಬೋದು ತುಂಬಾ ಟ್ರೆಂಡಿಂಗ್ ಆಗಿ ಓಡಿದಂತ ಒಂದು ಪೆಂಡೆಂಟ್ ಸೆಟ್ ಇದು. ಪೆಂಡೆಂಟ್ ತುಂಬಾ ಚೆನ್ನಾಗಿದೆ ಇದರಲ್ಲಿ. ಅಂಡ್ ಇದಕ್ಕೆ ನೆತ್ತಿ ಚುಟ್ಟಿ ಕೂಡ ಬರುತ್ತೆ, ಇಯರಿಂಗ್ಸ್ ಈ ತರ ಬರುತ್ತೆ. ಸೊ ಇನ್ನೊಂದ್ಸಲ ಡಿಸೈನ್ ನೀಟಾಗಿ ನೋಡ್ಕೊಬಿಡಿ. ಇದು ಆಂಟಿಕ್ ಫಿನಿಶಿಂಗ್ ಬರುತ್ತೆ, ಸಖತ್ತಾಗಿದೆ ಸೆಟ್ ಅಂತೂ, ಬ್ಯೂಟಿಫುಲ್. ಇಷ್ಟು ಬ್ಯೂಟಿಫುಲ್ ಆಗಿದೆ ಸೆಟ್ನ ತೋರಿಸ್ತೀನಿ. ಅದಕ್ಕೆ ಹಿಪ್ ಬೆಲ್ಟ್ ತೋರಿಸ್ತಾ ಇರ್ತೀನಿ. ನಾನು ಸ್ಟಾರ್ಟಿಂಗ್ ಅಲ್ಲೇ ಬೇರೆ ಹೇಳ್ಬಿಡಿ ಹಿಪ್ ಬೆಲ್ಟ್ ಕಾಂಬೋನೇ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು ಇದಕ್ಕೆ ಎಷ್ಟು ಚೆನ್ನಾಗಿದೆ ಹಿಪ್ ಬೆಲ್ಟ್, ಸಖತ್ತಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಹಿಪ್ ಬೆಲ್ಟ್ ಇದು. ಇದಕ್ಕೆ ಚೈನ್ ಕೂಡ ಬರುತ್ತೆ. ಇಷ್ಟುದ್ದ ಚೈನ್ ನೀವು ಅಡ್ಜಸ್ಟಬಲ್ ಇದು, ಎಷ್ಟು ತರ ನೀವು ಅಡ್ಜಸ್ಟ್ ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿದೆ. ಹಿಂದೆ ಕೂಡ ಅಷ್ಟೇ ಫಿನಿಶಿಂಗ್ ಸಖತ್ತಾಗಿದೆ. ನಿಮ್ಗೆ ಇರಿಟೇಟ್ ಆಗೋ ಥರ ಚುಚ್ಚೋ ಥರ ಎಲ್ಲ ಏನು ಅನ್ಸಲ್ಲ, ನೀಟಾಗಿ ಫಿನಿಶಿಂಗ್ನ ಕೊಟ್ಟಿರ್ತಾರೆ. ಸೊ ನಿಮ್ಗೆ ಇದು ಇಷ್ಟು ಲೆಂತ್ ಬರುತ್ತೆ. ಸೊ ನಿಮ್ಗೆ ಎಷ್ಟು ಕರ ಅದಕ್ಕೆ ನೀವು ಅಡ್ಜಸ್ಟ್ನ ಮಾಡ್ಕೋಬಹುದು, ಚೆನ್ನಾಗಿದೆ. ಈ ಒಂದು ಸೆಟ್ಗೆ ಇದೊಂದು ಹಿಪ್ ಬೆಲ್ಟ್ ಬರುತ್ತೆ. Hip belt, short necklace, long ಹಾರಮ್, ನೆತ್ತಿ ಚುಟ್ಟಿ ಪ್ಲಸ್ ಜುಮ್ಕಾ ಬರುತ್ತೆ, ಸಖತ್ತಾಗಿದೆ. ಸೊ ಮಲ್ಟಿ ಕಲರ್ ಇದು ಬರುತ್ತೆ, coin Lakshmi design set. So ಇದರ ಪ್ರೈಸ್ ಬಂದು just ₹1350, free shipping. Free shipping always ನೀವೇನೋ ತಗೊಳ್ಳಿ, free shipping and with gift ಕೂಡ ಇರುತ್ತೆ. ಎಲ್ಲದಕ್ಕೂ ಅಷ್ಟೇ ವಿತ್ ಗಿಫ್ಟ್ ಕೂಡ ಇರುತ್ತೆ. ತುಂಬ ಡೀಸೆಂಟ್ ಆಗಿರೋ ಲುಕ್ ಬೇಕು, ತುಂಬ ಗ್ರ್ಯಾಂಡ್ ಹೆವಿ ಲುಕ್ ಎಲ್ಲ ಬೇಡ ಅಂತಂದ್ರು ಸೊ ಈ ಒಂದು ಜುವೆಲ್ರಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ನಿಮಗೆ ಫುಲ್ ಕಾಯಿನ್ ಡಿಸೈನ್ ಅಲ್ಲೇ ಬರುತ್ತೆ, ಕಾಯಿನ್ ಲಕ್ಷ್ಮಿ ಡಿಸೈನ್ ಅಲ್ಲೇ ಬರುತ್ತೆ, ಸಖತ್ತಾಗಿದೆ. ನಿಮ್ಗೆ ಇಲ್ಲೂ ಲಕ್ಷ್ಮಿ ಡಿಸೈನ್ ಬರುತ್ತೆ, ವಿತ್ ಇಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಏನೇ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದು ಪ್ಲಸ್ ಹಾಗೆ ಒಂದು ಯುನೀಕ್ ಆಗಿರೋಂಥ ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನಿಮಗೆ ಆಲ್ವೇಸ್ ಬೇರೆದ್ರೆಲ್ಲ ನಿಮಗೆ ಇಲ್ಲಿ ಫುಲ್ ಡಿಸೈನ್ ಬಂದು ಇಲ್ಲಿ ಕೆಳಗಡೆ ಪೆಂಡೆಂಟ್ ಇರುತ್ತೆ, ಇದು ಕೂಡ ಹಾಗೆ ಇರುತ್ತೆ. ಬಟ್ ಇಲ್ಲಿ ಹಾರಮ್ ಅಂಡ್ ನೆಕ್ಲೆಸ್ ಜೊತೆಗೆ ಇಲ್ಲೇ ನಿಮಗೆ ಪೆಂಡೆಂಟ್ ಇರೋದ್ರಿಂದ ಇದೇನೋ ಒಂಥರ ಸ್ಪೆಷಲ್ ಆಗಿ ಕಾಣಿಸುತ್ತೆ, ಇದು ತುಂಬಾ ಯುನೀಕ್ ಆಗಿ ಕೂಡ ಕಾಣಿಸುತ್ತೆ. ಏನೋ ಒಂಥರ ಇದು ಚೆನ್ನಾಗಿದೆಯಲ್ಲ ಅನ್ನೋ ಥರನೂ ಕಾಣಿಸುತ್ತೆ. Because ನಾನು ಲಾಸ್ಟ್ ಟೈಮ್ ತೋರಿಸಿದ ಸೆಟ್ಗಳನ್ನು ನೋಡಿರ್ಬೋದು, ಇಲ್ಲಿ ಹಾರಮಲ್ಲಿ ಈ ತರ ಬಂದು ಕೆಳಗಡೆ ಪೆಂಡೆಂಟ್ ಇರುತ್ತೆ, ಬಟ್ ಇದು ಆ ತರ ಅಲ್ಲ, ತುಂಬಾ ಯೂನಿಕ್ ಆಗಿದೆ. ನಿಮ್ಗೆ ಇದರಲ್ಲಿ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಂ, ನೆತ್ತಿ ಚುಟಿ ಕೂಡ ಬರುತ್ತೆ. ನಿಮ್ಗೆ ನೆತ್ತಿ ಚುಟಿ ಸೂಪರ್ ಆಗಿದೆ ನೋಡ್ಬೋದು, ವಿತ್ ಜುಮ್ಕಾ. ಇಷ್ಟು ತೋರಿಸಿದ್ಮೇಲೆ ಹಿಪ್ ಬೆಲ್ಟ್ ಬೇಡವಾ? ಹಿಪ್ ಬೆಲ್ಟ್ ಕೂಡ ಬೇಕು ಖಂಡಿತವಾಗ್ಲೂ, ಯಾಕಂದ್ರೆ ಫಸ್ಟೇ ವಿಡಿಯೋ ಹೇಳ್ಬಿಟ್ಟಿದ್ದೀನಿ ನಾನು. ಹಿಪ್ ಬೆಲ್ಟ್ ಕೂಡ ನೋಡ್ಬೋದು ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿದೆ. ಇದಕ್ಕೆ ಇಷ್ಟು ಅಡ್ಜಸ್ಟಬಲ್ ಮಾಡ್ಕೋಬಹುದು ನೀವು. ಇಷ್ಟು ಉದ್ದ ಚೈನ್ ಬರುತ್ತೆ, ಆಲ್ಸೋ ಈ ಕಡೆ ಕೂಡ ಇಷ್ಟೇ ಉದ್ದ ಚೈನ್ ಬರುತ್ತೆ. ಅಡ್ಜಸ್ಟಬಲ್, ನೀವು ಎಷ್ಟು ಕಡೆ ಅಡ್ಜಸ್ಟ್ನ ಮಾಡ್ಕೋಬಹುದು. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1200 free shipping. Ugadi ಹಬ್ಬಕ್ಕಿಂತ ಮುಂಚೆ ಯಾರೆಲ್ಲ ಬುಕಿಂಗ್ ಮಾಡ್ಕೋತಾರೆ ಅವ್ರಿಗೆ ಫ್ರೀ ಗಿಫ್ಟ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ, ನೋಡ್ಕೊಂಡ್ಬಿಡಿ ಇನ್ನೊಂದ್ಸಲ. ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮ್, ನೆತ್ತಿ ಚುಟಿ, jhumka and hip belt. Hip belt. ಈ ಕಮೆಂಟ್ ಎಲ್ಲ ಹಾಕ್ತಾರಲ್ಲ ಸುಮ್ಮನೆ ಬಾಯಿಗೆ ಬಂದ ಅಂದ್ರೆ, ಒಂದು ವಿಡಿಯೋನ ನೀವು ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ನೋಡಿ, ಅವಾಗ ಅದಕ್ಕೆ ನಾವು ಎಷ್ಟು ಎಫರ್ಟ್ ಹಾಕಿರ್ತೀವಿ ಅಂತ ಗೊತ್ತಾಗುತ್ತೆ. ನಾನು ಶಾಪ್ ಮುಗಿಸ್ಕೊಂಡು ಮನೆಗೆ ಹೋಗೋದೇನೆ 9 to 10 ಆಗುತ್ತೆ, ಅಷ್ಟಾಗುತ್ತೆ, 9:30 to 10 ಆಗುತ್ತೆ. ನಾನು ಅವಾಗ ಅಪ್ಲೋಡ್ ಮಾಡೋಕ್ಕೆ ಮಾಡಿದ್ರೆ ಯೂಟ್ಯೂಬ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಅಂತ ಅಂದ್ರೆ ಮಿನಿಮಮ್ 1 GB net ಖಾಲಿ ಆಗುತ್ತೆ, ಅಥವಾ 1.5 GB ಅಷ್ಟರ ಖಾಲಿ ಆಗುತ್ತೆ. ಸೊ ನಾವು ಎಕ್ಸ್ಟ್ರಾ ಅದಕ್ಕೆ ನೆಟ್ನ ರೀಚಾರ್ಜ್ ಮಾಡ್ತೀವಿ. ಓಕೆ, ರೀಚಾರ್ಜ್ ಮಾಡೋದು ಹೆಂಗಾರ ಆಗಲಿ, ನಾನು ಒಂದು ವಿಡಿಯೋನ ಮಾಡಿ ಎಡಿಟಿಂಗ್ ಮಾಡ್ತೀನಿ, ಒಂದು ವಿಡಿಯೋ ಹಿಂಗೆ ಮಾಡ್ತೀನಿ, ಅದನ್ನ ಎಡಿಟಿಂಗ್ ಮಾಡ್ತೀನಿ. ಇಷ್ಟು ಎಷ್ಟೈತೆ ಅಂತಂದ್ರೆ ಮಿನಿಮಮ್ ಅಂದ್ರೂ 2 ರಿಂದ 2.5 ಗಂಟೆ ಟೈಮ್ ಹಿಡಿಯುತ್ತೆ ಒಂದು ವಿಡಿಯೋಗೆ. ನೀವೇನೀಗ ನೋಡ್ತಿರಲ್ವ 19 ನಿಮಿಷ ವಿಡಿಯೋ, ಆ ಒಂದು ವಿಡಿಯೋಗೆ 2ರಿಂದ 2.5 ಗಂಟೆ ನಾನು ಟೈಮ್ನ ಹಾಕಿರ್ತೀನಿ. ಯಾಕಂದ್ರೆ ಇವಾಗ ನಾನು ಲಾಸ್ಟಲ್ಲಿ ನೋಡಿದಾಗ ಒಂದು ಜುವೆಲ್ ತೆಗೆದು ಎತ್ತಿಟ್ಟು ಮತ್ತೆ ಬೇರೆ ಜುವೆಲ್ನ ಹಾಕೊಂಡು ಅದನ್ನ ನೀಟಾಗಿ ಮಾಡ್ಕೊಂಡು ಇದ ಕಟ್ ಕಟ್ ಮಾಡ್ಕೊಂಡಿರ್ತೀನಿ. ನಾನು ಕೂಡ ಎಲ್ಲ ನೀಟಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ, ಇದಕ್ಕೆ ಕಟ್ ಕಟ್ ಕೂಡ ಮಧ್ಯೆ ಮಾಡ್ಕೊಂಡಿರ್ತೀನಿ. ಅದೇ ಎಡಿಟಿಂಗ್ ಮಾಡ್ಕೊಂಡು ಅದಕ್ಕೆ ವಾಯ್ಸ್ ಓವರ್ನ ಕೊಟ್ಟು ಎಷ್ಟೊಂದೆಲ್ಲ ಮಾಡಿರ್ತೀನಿ. ಅದ್ರಲ್ಲಿ ನಮ್ಮ ಎಫರ್ಟ್ನ ಹಾಳು ಮಾಡಿ ನೀವು ಬರ್ತೀರಾ ಕಮೆಂಟ್ ಹಾಕ. ಒಂದ್ ಈ ತರ ಯಾರೆಲ್ಲ ಕಮೆಂಟ್ ಹಾಕ್ತಿರಲ್ಲ ಅವರು ನಿಮ್ಗೆ ಇದ್ರೆ ನಾನ್ ಮಾಡ್ತೀನಿ ಅಯ್ಯೋ ಅದೇನ್ ದೊಡ್ಡ ತರ ಆಗಿದ್ರೆ ಒಂದು ವಿಡಿಯೋನ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ನೋಡಿ ಅಂತವ್ರು, ಅದ್ರ ಎಫರ್ಟ್ ಗೊತ್ತಿರೋರು ಈ ತರ ವಿಡಿಯೋ ಮಾಡೋರ್ಗೆ ಕಮೆಂಟ್ಗಳನ್ನ ಹಾಕಕ್ ಹೋಗಲ್ಲ, ಬಾಯಿಗೆ ಬಂದ ಕಮೆಂಟ್ಗಳನ್ನ ಹಾಕಕ್ ಹೋಗಲ್ಲ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಹಾರಮ್, ಎಷ್ಟು ಸಖತ್ತಾಗಿದೆ ಲುಕ್ ಏನು ನೋಡಿ, ತುಂಬಾನೇ ಚೆನ್ನಾಗಿದೆ ಲುಕ್ಕು, ಬ್ಯೂಟಿಫುಲ್ ಆಗಿದೆ. ಇದು ಫಿನಿಶಿಂಗ್ ಕೂಡ ಅಷ್ಟೇನೆ. ಸೊ ನೋಡ್ಬೋದು ಸಖತ್ತಾಗಿದೆ ಫಿನಿಶಿಂಗ್ ಎಲ್ಲ, ಆಲ್ಮೋಸ್ಟ್ ಕಾಯಿನ್ ಲಕ್ಷ್ಮಿ ಡಿಸೈನ್ ಎಲ್ಲ ಇದೆ. ಅಂಡ್ ಇದ್ರಲ್ಲಿ ನಿಮಗೆ green and ruby design ಕೂಡ ಇದೆ. ಇದ್ರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಏನ್ ಗೊತ್ತಾ, ಇಲ್ಲಿ ಇದೇ ತರ ಇದೆಯಲ್ಲ ಗೋಲ್ಡನ್ ಬೀಡ್ಸ್ ಸಖತ್ತಾಗಿದೆ. ಇದು ಡಬಲ್ ಡಬಲ್ ಇದೆ, ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಜುಮ್ಕಾ ಕೂಡ ಅಷ್ಟೇ, ಜುಮ್ಕಾನು ಕೂಡ ತುಂಬಾ ಯುನೀಕ್ ಆಗಿದೆ. ಕಟ್ ಕಟ್ ಆಗಿದೆ ಅಂತ ಕೇಳ್ಬಿಡಿ, ನಾನು ಲಾಸ್ಟ್ ವಿಡಿಯೋದೆಲ್ಲ ಹೇಳಿದೆ. ಸೊ ಈಗ ನೋಡಿ ಇಲ್ಲೂ ಅದೇ ತರ ಡಿಸೈನ್ ಇದೆಲ್ಲ ಕೂಡ ಡಿಸೈನ್ ಆಗಿರುತ್ತೆ. ಮೇಡಮ್ ಕಟ್ ಕಟ್ ಆಗಿದೆ ಅಂತ ದಯವಿಟ್ಟು ಕೇಳಬೇಡಿ, ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇದಕ್ಕೆ ಹಿಪ್ಪೆ ಬೆಲ್ಟ್ ಕೂಡ ಬರುತ್ತೆ.
ಈ ತರ ಒಂದು ಹಿಪ್ ಬೆಲ್ಟ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಹಿಪ್ ಬೆಲ್ಟ್ ಕೂಡ ಅಷ್ಟೇ ಸಖತ್ತಾಗಿದೆ. ಇದ್ರ ಕ್ವಾಲಿಟಿ ಅಂತೂ ವಾವ್. ನೋಡಿ, ಹಿಂದೆ ಕೂಡ ಫಿನಿಶಿಂಗ್ ಅಷ್ಟೇ. ಅಂದ್ರೆ ಏನಕ್ಕೆ ನಾನು ಹಿಂದೆ ಕೂಡ ಫಿನಿಶಿಂಗ್ ನ ತೋರಿಸ್ತೀನಿ ಅಂದ್ರೆ, ಕೆಲವ್ರಿಗೆಲ್ಲ ಕೆಲವು ಜ್ಯುವೆಲ್ರಿನ ಹಾಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಕೊಟ್ಟಿರಲ್ಲ ಅವರು. ಸೊ ತುಂಬಾ ಇರಿಟೇಟ್ ಆಗ್ತಿರುತ್ತೆ, ಅಯ್ಯೋ ತೆಗ್ದಾಕಿರೋ ಸಾಕಪ್ಪ ಫಸ್ಟು, ಆ ಥರ ಯಾವುದೇ ಥರ ಆಗಲ್ಲ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ನ ಕೊಟ್ಟಿರ್ತಾರೆ. ಸೊ ಸಖತ್ತಾಗಿದೆ ನಿಮ್ಗೆ ಜ್ಯುವೆಲ್ರಿ. ಸೊ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಈ ಒಂದು ಬ್ಯೂಟಿಫುಲ್ ಲಾಂಗ್ ಹಾರ, short necklace, jhumka with hip belt ಇಷ್ಟು ಬರುತ್ತೆ ನಿಮ್ಗೆ. ತುಂಬಾ ಗ್ರ್ಯಾಂಡ್ ಆಗಿದೆ ನಿಮ್ಗೆಲ್ಲ ವೆಡ್ಡಿಂಗ್ ಲುಕ್ಗೆ ಅಂತ ಅಂದ್ರೆ ಪರ್ಫೆಕ್ಟ್. ಹಾಗೆ ಮೇಕಪ್ ಅವರೆಲ್ಲ ಇರ್ತೀರಲ್ಲ, ಸೊ ಅವರು ಕೂಡ ನನ್ನ ಕಡೆ ತುಂಬಾ ಜನ ಬೈ ಮಾಡ್ತಾರೆ, ರೆಂಟ್ ಕೊಡೋಕೆ ಅಂತೆಲ್ಲ ಬೈ ಮಾಡ್ತೀರಾ. ಸೊ ಆ ಥರದವರು ಈ ಒಂದು ಜ್ಯುವೆಲ್ರಿ ನೋಡಿ. ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ. ಕ್ವಾಲಿಟಿ ಬಗ್ಗೆ ಏನು ಮಾತಾಡಂಗಿಲ್ಲ, ಅಷ್ಟು ಸಖತ್ತಾಗಿದೆ ಜ್ಯುವೆಲ್ರಿ. ಫಿನಿಶಿಂಗ್ ಕೂಡ ಅಷ್ಟೇನೆ ಸೂಪರ್ ಆಗಿದೆ. ನೋಡ್ತಾ ಇದ್ರೇನೆ ವಾವ್ ತಗೊಂಬೇಡ ಅಂತ ಅನ್ಸ್ಬೇಕಲ್ವ, ಅಷ್ಟು ಚೆನ್ನಾಗಿದೆ. ಸೀರಿಯಸ್ ಆಗಿದೆ, ಅಷ್ಟೇ ಒಳ್ಳೆ ಲುಕ್ನು ಕೂಡ ಕೊಡುತ್ತೆ ನಿಮಗೆ. ಫುಲ್ ಮ್ಯಾಟಲ್ಲಿ ಬರುತ್ತೆ ನಿಮಗೆ, ಫುಲ್ ಮ್ಯಾಟ್ ಫಿನಿಶಿಂಗ್. ಇನ್ನು ಕಲರ್ ಶೇಡಿಂಗ್ ಬಗ್ಗೆ ಕೇಳ್ತಿರಲ್ವ ಕೆಲವರು, ಮೇಡಮ್ ಕಲರ್ ಹೋಗುತ್ತಾ ಕಲರ್ ಹೋಗುತ್ತಾ ಕಲರ್ ಹೋಗುತ್ತಾ ಅಂತ ಹೇಳ್ಬಿಟ್ಟು. ಕಲರ್ ಯಾಕೆ ಹೋಗುತ್ತೆ ಅಂತ ನನಗೆ ಗೊತ್ತಾಗಲ್ಲ. ಸೊ ನಾನು ಚೀಪ್ ಕ್ವಾಲಿಟಿ ಎಲ್ಲ ನಾನು ಸೇಲ್ ಮಾಡಲ್ಲ. ಸೊ ಕಲರ್ ಹೋಗುತ್ತಾ ಅಂತ ಕೇಳೋರ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಪರ್ಫ್ಯೂಮ್ನ ಯೂಸ್ ಮಾಡಬೇಡಿ ಮತ್ತು ಬಿಸಿನೀರನ್ನ ಯೂಸ್ ಮಾಡಬೇಡಿ. ಈಗ ಹಾಕೊಂಡಾರೆ ಸ್ನಾನ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಫೇಸ್ ವಾಶ್ ಮಾಡೋವಾಗ ಅಥವಾ ಏನೋ ಅವಳು ನೀರನ್ನು ಹಾಕ್ತೇನೇನೆ ಮತ್ತೆ ಪರ್ಫ್ಯೂಮ್ ಹಾಕ್ತೀವಿ, ಹೆಂಗಪ್ಪ ಜ್ಯುವೆಲ್ರಿ ಹಾಕೊಳ್ಳೋದು ಅಂತ ನೀವು ಕೇಳಿದ್ರೆ ಪರ್ಫ್ಯೂಮ್ ಹಾಕೊಳ್ಳಿ, ಆಮೇಲೆ ಜ್ಯುವೆಲ್ರಿನ ಹಾಕೊಳ್ಳಿ. ಸೊ ಬಟ್ jewellery ಮೇಲೆ ಪರ್ಫ್ಯೂಮ್ನ ಹಾಕ್ಬಿಡಿ ಅಷ್ಟೇ. ಅಷ್ಟೇ ಹಾಗೆ ಯೂಸ್ ಮಾಡಿದ್ರೆ ನಾನು ಎಲ್ಲದಕ್ಕೂ ಕೂಡ ಬಾಕ್ಸಲ್ಲೇ ಕೊಡ್ತೀನಿ, ಯಾವುದಕ್ಕೂ ಕೂಡ ನಾನು ಹಾಗೆ ಕವರಲ್ಲಿ ಹಾಕಿ ಕೊಡಲ್ಲ. ಪ್ರತಿಯೊಂದು ನೀವು 400 ರೂಪಾಯಿ ಜ್ಯುವೆಲ್ರಿ ಬುಕ್ ಮಾಡಿ ಅಥವಾ 4000 ರೂಪಾಯಿ ಜ್ಯುವೆಲ್ರಿ ಬುಕ್ ಮಾಡಿ, ಅದಕ್ಕೂ ಕೂಡ ನಾನು ಬಾಕ್ಸ್ನ ಹಾಕಿನೇ ಕೊಡ್ತೀನಿ. ಅದು ಪ್ರೀಮಿಯಂ ಕ್ವಾಲಿಟಿ ಬಾಕ್ಸ್ ಹಾಕ್ತೀನಿ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಫಸ್ಟ್ ಕ್ವಾಲಿಟಿ ಬಾಕ್ಸ್ ಹೆಂಗಿರುತ್ತೆ, ಸೆಕೆಂಡ್ ಕ್ವಾಲಿಟಿ ಬಾಕ್ಸ್ ಹೆಂಗಿರುತ್ತೆ ಅಂತ. ಸೊ ಫಸ್ಟ್ ಕ್ವಾಲಿಟಿ ಬಾಕ್ಸ್ನೇ ಹಾಕ್ಬಿಟ್ಟು ನಾನು ಕೊಡೋದು. ಆ ಬಾಕ್ಸಲ್ಲಿ ನೀವು ಇಟ್ಕೊಂಡು ನೀಟಾಗಿ ಮೇಂಟೈನ್ ಮಾಡಿದ್ರೆ ಆರಾಮಾಗಿ ನೀವು 3 to 4 ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು, ಏನು ಕಲರ್ ಹೋಗಲ್ಲ, ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಇದರ ಪ್ರೈಸ್ ವಿಷಯಕ್ಕೆ ಬಂದರೆ ಜಸ್ಟ್ ₹1591 free shipping. ಸಖತ್ತಾಗಿದೆ set, 1591 rupees free shipping, full whole set ಬರುತ್ತೆ ನಿಮಗೆ. ನೆಕ್ಸ್ಟ್ ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಸೆಟ್ಟು, ಸಖತ್ತಾಗಿದೆ ಸೆಟ್ ಅಂತೂ ಸೂಪರ್ ಆಗಿದೆ. ಸೊ ನೋಡ್ಬೋದು ಎಷ್ಟು ಶೈನಿಂಗ್ ಶೈನಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ಸೆಟ್ಟು. ವಿಡಿಯೋದಲ್ಲಿ ಮಾತ್ರ ಅಲ್ಲ, ಇದು ರಿಯಲ್ ಕೂಡ ಎಷ್ಟು ಶೈನಿಂಗ್ ಆಗಿದೆ, ಸಖತ್ತಾಗಿದೆ. ಸೊ ನೋಡಿ, ಇದು ಸಿಟ್ಟಿಂಗ್ ಟೈಪ್ ಲಕ್ಷ್ಮಿ ಫ್ಲವರ್ ಅಲ್ಲಿ ನನಗೆ ಕಮಲದಲ್ಲಿ ಕೂತಿರೋ ತರ ನಿಮಗೆ ಫುಲ್ಲು ಡಿಸೈನ್ ಬರುತ್ತೆ, ಕಮಲ ಲಕ್ಷ್ಮಿ ಟೈಪಲ್ಲೇ ಡಿಸೈನ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇದನ್ನು ಅಷ್ಟೇ ಪೆಂಡೆಂಟ್ ಅಂದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ, ತುಂಬ ಯುನೀಕ್ ಆಗಿ ಕಾಣಿಸುತ್ತೆ ನಿಮ್ಗೆ. ಈ ತರ ಟೈಪಲ್ಲಿ ಜುಮ್ಕಾ ಬರುತ್ತೆ.
ಜುಮ್ಕಾ ಈ ತರ ಬರುತ್ತೆ. ಬಿಗ್ ಸೈಜ್ ಇದೆ ಅಂದ್ರೆ ಇದು ವೆಯ್ಟ್ ಎಲ್ಲ ಫುಲ್ಲು ವೆಯ್ಟ್ ಲಾಸ್ ಇದೆ. ನೀವು ಆರಾಮ್ಸೆ ಇದನ್ನ ವೇರ್ ಮಾಡ್ಬೋದು. ಶಾರ್ಟ್ ನೆಕ್ಲೆಸ್ ಕೂಡ ಅಷ್ಟೇ ನಿಮಗೆ ಇಲ್ಲಿ ಕೆಳಗಡೆ ನಿಮಗೆ ಫ್ಲವರ್ ಟೈಪಲ್ಲಿ ಬರುತ್ತೆ. ಅಂಡ್ ಇದು ಲಕ್ಷ್ಮಿ ಕಮಲದಲ್ಲಿ ಕೂತಿರೋ ಡಿಸೈನ್ ಅಲ್ಲಿ ನಿಮಗೆ ಟೈಪಲ್ಲಿ ಬರುತ್ತೆ. ಅಂಡ್ ಪೆಂಡೆಂಟ್ ಅಂತೂ ಸಕ್ಕತ್ತಾಗಿದೆ ಕಣ್ರಿ. ಅಂಡ್ ಇಲ್ಲಿ ಕೂಡ ಅಷ್ಟೇ ನಿಮಗೆ ಸೈಡಲ್ಲಿ ನಿಮಗೆ ಲಕ್ಷ್ಮಿ ಲಕ್ಷ್ಮಿ ಡಿಸೈನ್ ಅಲ್ಲೇ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ನಿಮಗೆ ನೆತ್ತಿ ಚುಟ್ಟಿ ಕೂಡ ಬರುತ್ತೆ. ಇಷ್ಟು whole set plus hip belt. ಇವತ್ತೆಲ್ಲ ಕೂಡ ನಿಮಗೆ ಹಿಪ್ ಬೆಲ್ಟ್ ಇರೋಂಥ ಸೆಟ್ಗಳನ್ನ ನಾನು ತೋರಿಸ್ತೀನಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದಕ್ಕೆ ಈ ತರ ಒಂದು ಹಿಪ್ ಬೆಲ್ಟ್ ಬರುತ್ತೆ. ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಇಷ್ಟು ಉದ್ದ ಚೈನ್ ಇರುತ್ತೆ ಎಕ್ಸ್ಟ್ರಾ. ಸೊ ನೀವು ಎಷ್ಟು ಬೇಕಾದ್ರೂ ಅಷ್ಟಕ್ಕೆ ಆ್ಯಡ್ ಮಾಡ್ಕೋಬಹುದು. ಅಂದ್ರೆ ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಮ್ಯಾಚ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುವಂತ ಸೆಟ್, ನಾರ್ಮಲ್ ಅಲ್ಲ, ಪ್ರೀಮಿಯಂ ಕ್ವಾಲಿಟಿ ಸೆಟ್ ಇದು. ಸಕ್ಕತ್ತಾಗಿದೆ ಕ್ವಾಲಿಟಿ, ನೋಡ್ಬೋದು. ಇನ್ನೊಂದ್ಸಲ ನಿಮ್ಗೆ ಕ್ವಾಲಿಟಿ ಬಗ್ಗೆ ನಾನು ಹೇಳಿದಾಗ ನಿಮಗೆ ಕ್ವಾಲಿಟಿ ಬಗ್ಗೆ ಯಾವುದೇ ತರ ಇಶ್ಯೂಸ್ ಬರಲ್ಲ. ಅಷ್ಟು ಸಖತ್ತಾಗಿದೆ ಸೆಟ್ಟು, ತುಂಬಾನೇ ಚೆನ್ನಾಗಿದೆ, ಯುನೀಕ್ ಆಗಿದೆ ಕಲೆಕ್ಷನ್ಸ್ ಅಂಡ್ ಡಿಸೈನ್ ಕೂಡ. ಸೊ ಇದರ ಪ್ರೈಸ್ ಬಂದು 1699 rupees, free shipping with hip belt. With hip belt set 1699 rupees, free shipping. Next ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ ಆಂಟಿಕ್ ಲುಕ್ ಬೇಕು ಅಂತ ಅಂದ್ರೆ ಸೊ ಈ ಒಂದು ಡಿಸೈನ್ ನೋಡ್ಬೋದು. ನಿಮಗೆ ಫುಲ್ಲು ಇದರಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಅಥವಾ ಏನಂತಾರೆ ಕೆಲವರು ಮಾವಿನಕಾಯಿ ಡಿಸೈನ್ ಅಂತ ಹೇಳ್ತಾರೆ, ಬಟ್ ಇದು ಪಿಕಾಕ್ ಡಿಸೈನ್ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ ಈ ಗೋಲ್ಡನ್ ಕಲರ್ಗೆ ವೈಟ್ ಪರ್ಲ್ ಬಂದಿದೆಯಲ್ಲ, ಇದೊಂದು ತುಂಬಾ ಯುನೀಕ್ ಆಗಿ ಕಾಣಿಸ್ತಿದೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ ಲುಕ್ ಅಂತೂನು. ಇಲ್ಲಿ ನಿಮ್ಗೆ ಸೆಂಟರ್ ಅಲ್ಲಿ ಲಕ್ಷ್ಮಿ ಕೂಡ ಬರುತ್ತೆ. ಅಂಡ್ ನಿಮ್ಗೆ full whole design peacock design ಅಲ್ಲೇ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಸೆಟ್, ಸಖತ್ತಾಗಿದೆ. ಲಕ್ಷ್ಮಿ ಕೂಡ ಅಷ್ಟೇ ನಿಮ್ಗೆ ಫುಲ್ ಇಲ್ಲಿ ಲಕ್ಷ್ಮಿ ಕೂಡ ನಿಮ್ಗೆ ಫುಲ್ ವೈಟ್ ಅಲ್ಲೇ ಬರುತ್ತೆ, ವೈಟ್ ಪರ್ಲ್ಸ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅದಕ್ಕೆ ಪ್ಲಸ್ ನೆತ್ತಿ ಚುಟ್ಟಿ ಕೂಡ ಬರುತ್ತೆ, ತುಂಬಾನೇ ಚೆನ್ನಾಗಿದೆ ನೆತ್ತಿ ಚುಟ್ಟಿ ಕೂಡ. ಫುಲ್ಲು ನಿಮ್ಗೆ ಎಲ್ಲಾನು ಕೂಡ premium quality with matte finishing ಅಲ್ಲೇನೆ ಬರುತ್ತೆ, ಸಖತ್ತಾಗಿದೆ. ಇದಕ್ಕೆ ಹಿಪ್ ಬೆಲ್ಟ್ ಕೂಡ ಬರುತ್ತೆ. ನಂಗೆ ಇವತ್ತು ವಿಡಿಯೋ ಮಾಡೋಕ್ಕೆ ತುಂಬಾ ಟೈಮ್ ಹಿಡ್ಕೋತಿದೆ. ಏನಕ್ಕೆ ಅಂತ ಅಂದ್ರೆ ಇದೆಲ್ಲ ತೆಗ್ದು ಹಾಕಿ ತೆಗ್ದು ಹಾಕಿ ಇದೇನೆ ಮತ್ತೆ ಇದನ್ನ ಫುಲ್ಲು ಅಂಟ್ಕೊಂಡ್ಬಿಟ್ಟಿದ್ದೀನಿ. ಇದನ್ನ ಕ್ಲೀನ್ ಮಾಡೋಕೆ ಮಿನಿಮಮ್ ನನಗೆ 1 ಅವರ್ ಬೇಕು ಪಕ್ಕ. ಸೊ ಈ ಒಂದು ಬ್ಯೂಟಿಫುಲ್ ಸೆಟ್ಗೆ ಈ ತರ ಬೆಲ್ಟ್ ಕೂಡ ಬರುತ್ತೆ. ಏನ್ ಮೇಡಮ್ ಎಲ್ಲ ಹಿಂಗೋಗಿದೆ ಅಂತ ಹೇಳ್ಬೇಡಿ, ಹಿಂಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಬಟ್ ನಾನು ಕವರಲ್ಲಿ ಹಂಗೆ ಇಟ್ಟಿರ್ತೀನಲ್ವ, ಸೊ ಆ ಥರ ಕಾಣಿಸುತ್ತೆ ಅಷ್ಟೇ. ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಈ ಥರ ಹಿಪ್ ಬೆಲ್ಟ್ ಸೇಮ್ ಇದು ಕೂಡ ಅಷ್ಟೇ ನಿಮಗೆ ಅದೇ ಥರ ಡಿಸೈನಲ್ಲಿ ಬರುತ್ತೆ, ಏನಪ್ಪ ಪಿಕಾಕ್ ಡಿಸೈನಲ್ಲಿ ಬರುತ್ತೆ. ಈ ಒಂದು ಸೆಟ್ಗೆ ಹಿಪ್ ಬೆಲ್ಟ್ ಇದು ಬರುತ್ತೆ.
ಸಖತ್ತಾಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು 1550 rupees free shipping. ಇಟ್ಕೋಬೋದಲ್ವ? Yes, 1550 rupees free shipping. ಇಷ್ಟೊತ್ತವರೆಗೂ ನಾನು ನಿಮಗೆ ಬರೀ ಗೋಲ್ಡನ್ ಬೀಡ್ಸ್ ಇರುವಂಥ ಸೆಟ್ನ ತೋರಿಸ್ದೆ. ಬಟ್ ಇವಾಗ ನಿಮಗೆ ತುಂಬ ಯುನೀಕ್ ಆಗಿರುವಂತಹ ಈ ಒಂದು ಗ್ರೀನ್ ಬೀಡ್ ಸೆಟ್ನ ತೋರಿಸ್ತಾ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಫುಲ್ಲು ನಿಮ್ಗೆ ಇಲ್ಲಿ ಮಾವಿನಕಾಯಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಎಷ್ಟೊಂದೆಲ್ಲ ಫುಲ್ಲು ಜಾಸ್ತಿ ಗ್ರೀನ್ ಬೀಡ್ಸ್ ಇದೆ. ಆ್ಯಂಡ್ ಆಲ್ಸೋ ನೆಕ್ಲೆಸ್ ಕೂಡ ಅಷ್ಟೇ, ಫುಲ್ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ ಬರುತ್ತೆ. ಆ್ಯಂಡ್ ಲಾಂಗ್ ಹಾರಮ್ ಕೂಡ ಅಷ್ಟೇ ಸಖತ್ತಾಗಿದೆ. ತುಂಬ ವೆಯ್ಟ್ ಲಾಸ್ ಇದೆ, ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಏನೋ ಒಂಥರ ಇವಾಗಂತೂ ಎಲ್ಲದಕ್ಕೂ ಕೂಡ ವೈಟ್ ಅಥವಾ ಗೋಲ್ಡ್ ಈ ಥರ ಯೂಸ್ ಮಾಡೋರು ಗ್ರೀನ್ ಕೂಡ ಜಾಸ್ತಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆಲ್ವೇಸ್ ನಾನು ತರಿಸೋ ಡಿಸೈನ್ಸ್ ಎಲ್ಲ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ತರಿಸ್ತೀನಿ, because ನನಗೆ ಗೊತ್ತಾಗುತ್ತೆ ಯಾವ ಥರ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಆಲ್ವೇಸ್ ಬುಕಿಂಗ್ ಮಾಡ್ಕೋತಾ ಇರ್ತಾರೆ, ಅದು ನೋಡಿ ನೋಡಿ ಓ ಈ ಥರ ಒಂದು ತಗೋತಾರೆ ಅಂತ ಹೇಳಿ ನಾನು ತರಿಸ್ತೀನಿ ಜಾಸ್ತಿ. ಅದೇ ಥರ ನಾನು ಥಿಂಕ್ ಮಾಡಿ ತರಿಸೋದು. ಸೊ ನೋಡ್ಬೋದು ನಿಮಗೆ ಜುಮ್ಕದಲ್ಲೂ ಕೂಡ ಅಷ್ಟೇ ಎಷ್ಟೊಂದೆಲ್ಲ ಗ್ರೀನ್ ಬೀಡ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಫುಲ್ ನಿಮಗೆ ಯೂನೀಕ್ ಆಗಿರೋ ಡಿಸೈನ್. ಇಲ್ಲಿ ಫುಲ್ಲು ನಿಮಗೆ ಪುಟಾಣಿಯಾಗಿ ಫ್ಲವರ್ ಡಿಸೈನ್ ಬರುತ್ತೆ. ಸೊ ನೋಡ್ಬೋದು ಎಷ್ಟು ಪುಟಾಣಿಯಾಗಿ ಫ್ಲವರ್ ಡಿಸೈನ್ ಬರುತ್ತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ನಿಮಗೆ ಪಿಕಾಕ್ ಡಿಸೈನ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಒಂದು ರೌಂಡ್ ರೌಂಡ್ ಥರ ಒಂದು ಡಿಸೈನ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಗ್ರೀನ್ ಬೀಡ್ಸ್ ಪ್ಲಸ್ ಅಂತಂದರೆ ಗ್ರೀನ್ ಬೀಡ್ಸ್ ತುಂಬ ಜಾಸ್ತಿ ಇದೆ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನಿಮಗೆ. ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಲುಕ್ ಎರಡು ಕೂಡ ನೀವು ಏನು ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ ಇದು ನಿಮಗೆ ಪುಟಾಣಿಯಾಗಿರೋದ್ರಿಂದ ತುಂಬ ಚೆನ್ನಾಗಿರೋದ್ರಿಂದ ನೀವು ಸಿಂಗಲ್ ಸಿಂಗಲ್ ಆದರೂ ಯೂಸ್ ಮಾಡ್ಬೋದು. ಸೊ ನಮಗೆ ಶಾರ್ಟ್ ನೆಕ್ಲೆಸ್ ಬೇಕು ಅನ್ನೋದಾದ್ರೂ ಓಕೆ, ಅಥವಾ ಲಾಂಗ್ ಹಾರಮ್ ಬೇಕು ಅನ್ನೋದಾದ್ರೂ ಓಕೆ, ನಿಮ್ಗೆ ಯಾವ್ದಾದ್ರು ಯೂಸ್ನ ಮಾಡ್ಬೋದು. ಸಿಂಗಲ್ ಸಿಂಗಲ್ ಆಗಿ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ನಿಮಗೆ ಈ ಥರ ಜುಮ್ಕಾ ಬರುತ್ತೆ, ಪ್ಲಸ್ ಹಿಪ್ ಬೆಲ್ಟ್ ಕೂಡ ಬರುತ್ತೆ. ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮ್, ಹಿಪ್ ಬೆಲ್ಟ್ ಪ್ಲಸ್ ಜುಮ್ಕಾ, ಸಿಂಗಲ್ ಜುಮ್ಕಾ ಅಲ್ಲ, ಡಬಲ್ ಜುಮ್ಕಾ ಕೂಡ ಬರುತ್ತೆ. ಸೊ ನಿಮಗೆ ಇಷ್ಟರಿಂದ ಸೇರಿಬಿಟ್ಟು 1200 rupees free shipping, 1200 rupees free shipping. ನಿಮಗೆ ಕೊಡೋದಕ್ಕಿದ್ದೇ ಹೋಗ್ಬಿಡ್ತಿದ್ರು. ಸೊ ನಾನು ಅನ್ಕೋತಾ ಇದೀನಿ ಹಿಪ್ ಬೆಲ್ಟ್ ಕೂಡ ಸೇರಿ ಬರೋವಂಥ ಐಡಲ್ನ ತೊಗೊಂಬರ್ಬೇಕು. ಸೊ ಸೂನ್ ತೊಗೊಂಬರ್ತೀನಿ. So 1200 rupees free shipping. And next ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು ಗ್ರ್ಯಾಂಡ್ ವೆಡ್ಡಿಂಗ್ ಲುಕ್ ಕೊಡೋ ಅಂಥದ್ದು ಒಂದು ಜುವೆಲ್ರಿ ಇದು. ಸಖತ್ತಾಗಿದೆ. ಜುಮ್ಕಾನು ಅಷ್ಟೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಫುಲ್ಲು ನಿಮಗೆ ಮ್ಯಾಟ್ ಫಿನಿಶಿಂಗ್ ಎಲ್ಲನೇ ಬರುತ್ತೆ. ನಿಮಗೆ ಫುಲ್ಲು ಪಿಕಾಕ್ ಡಿಸೈನ್, ರೌಂಡಾಗಿ ಪಿಕಾಕ್ ಡಿಸೈನ್ ಬರುತ್ತೆ, ಮಧ್ಯೆ ಲಕ್ಷ್ಮಿ ಕೂಡ ಬರುತ್ತೆ. ಇಲ್ಲಿ ಫುಲ್ಲು ನಿಮಗೆ ಪಿಕಾಕ್ ಡಿಸೈನ್ ಬರುತ್ತೆ, ಲಕ್ಷ್ಮಿ ಕೂಡ ಬರುತ್ತೆ. ಸಖತ್ತಾಗಿದೆ. ಅದರ ಈ ವೈಟ್ ಪರ್ಲ್ಸ್ ಅನ್ನು ಸಖತ್ತಾಗಿ ಎದ್ದು ಕಾಣಿಸುತ್ತೆ ನಿಮಗೆಲ್ಲ. ಇವಾಗ ಮ್ಯಾರೇಜ್ಗೆ ಆಲ್ವೇಸ್ ನಾವು ಗ್ರ್ಯಾಂಡ್ ಸ್ಯಾರೀಸೇ ವೇರ್ ಮಾಡಿರ್ತೀವಿ, ಅದಕ್ಕೆ ಈ ಥರ ಒಂದು ಜುವೆಲ್ರಿನ ಹಾಕೊಂಡು ಸಿಕ್ಕಾಪಟ್ಟೆ ಒಳ್ಳೆ ಲುಕ್ನ ಕೊಡುತ್ತೆ ನಿಮಗೆ. ಆಲ್ಸೋ ಇದಕ್ಕೆ ಒಂದು ಆಫರ್ ಕೂಡ ಹೇಳ್ತೀನಿ. ಏನಪ್ಪ ಆಫರ್ ಅಂತ ಅಂದರೆ, ಫಸ್ಟ್ ಹಿಪ್ ಬೆಲ್ಟ್, ಇದಕ್ಕೆ ಯಾವ ಥರ ಹಿಪ್ ಬೆಲ್ಟ್ ಬರುತ್ತೆ ಅಂತ ಅಂದರೆ ಸೇಮ್ ಎಲ್ಲರೂ ಕೂಡ ಅದಕ್ಕೆ ಮ್ಯಾಚಿಂಗೇನೆ ಹಿಪ್ ಬೆಲ್ಟ್ ಬರುತ್ತೆ. ಸೊ ನೋಡ್ಬೋದು, ಇದಕ್ಕೆ ಈ ಥರ ಹಿಪ್ ಬೆಲ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರೋದು, ಸಖತ್ತಾಗಿದೆ. ಸೊ ಇದರ ಪ್ರೈಸ್ ಬಂದು 1550 rupees free shipping. ಇದಕ್ಕೆ ಆಫರ್ ಏನಂತ ಅಂದರೆ
ಮಾಟಲ್. ಸೊ ಇದಕ್ಕೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ಮಾಟಲ್, because ಇದು ವೈಟ್ ಬೀಡ್ಸ್ ಇರೋದ್ರಿಂದ ಇದಕ್ಕೂ ಕೂಡ ವೈಟ್ ಪರ್ಲ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದರಲ್ಲಿ ಆಫರ್ ಏನಂತ ಅಂದ್ರೆ, ಈ ಮಾಟಲ್ ನಿಮಗೆ ಪರ್ಚೇಸ್ ಮಾಡ್ತೀವಿ ಅಂತ ನೋಡ್ಬೋದು. ಫುಲ್ ಪ್ರೀಮಿಯಂ ಕ್ವಾಲಿಟಿ ಮಾಟಲ್ ಇದೆ. ಯಾರೋ ಕಮೆಂಟ್ ಹಾಕ್ತಾರಲ್ಲ, ಮೀಶೋ 100 ರುಪೀಸ್ ಸಿಗುತ್ತೆ, 200 ರುಪೀಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವರು ಪರ್ಚೇಸ್ ಮಾಡಿ ನೋಡ್ಬೇಕು ಒಂದ್ಸಲ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಸೇಮ್ ನಿಮಗೆ ಗೋಲ್ಡ್ ಥರನೇ ಕಾಣಿಸುತ್ತೆ. ನಾವು ಇದರಲ್ಲಿ 3 ಟೈಪ್ಸಲ್ಲಿ ತರಿಸಿದೆ, ಲಾಸ್ಟ್ ಇದು ಒಂದು ಉಳ್ಕೊಂಡಿದೆ ಅಷ್ಟೇನೆ. ಸೊ ಫುಲ್ಲು ನಿಮಗೆ ಗೋಲ್ಡ್ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ನಾರ್ಮಲ್ ಆಗಿ ನಾನು 550 ರುಪೀಸ್ಗೆ ಸೇಲ್ ಮಾಡ್ತೀನಿ. ಬಟ್ ನಿಮಗೆ ಇದ್ರ ಜೊತೆ ನಿಮಗೆ ಇದು ಆಫರ್ ಆಗಿ ಬೇಕು ಅಂತ ಅಂದರೆ ಜಸ್ಟ್ ₹450 ಅಷ್ಟೇನೆ. ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಮಾಟಲ್ ಇದು. ಸೇಮ್ ನಿಮಗೆ ಗೋಲ್ಡ್ ಥರನೇ ಕಾಣಿಸುತ್ತೆ, ಸೇಮ್ ನಿಮಗೆ ಗೋಲ್ಡ್ ಲುಕ್ಕೇ ಬರುತ್ತೆ. ಸೊ ಇದಕ್ಕೆ ಇದು ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಇದು ಒಟ್ಟಿಗೆ ತಗೊಂಡವ್ರಿಗೆ ಇದು 450 ರುಪೀಸ್ ಸಿಗುತ್ತೆ. ನಿಮಗೆ ಸಪ್ರೇಟ್ ಸಪ್ರೇಟ್ ತಗೋತೀನಿ ಅಂತ ಅಂದರೆ ಇದು 550 ರುಪೀಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ತುಂಬ ಜನ ಜುಮ್ಕಾಗಳನ್ನ ಕೇಳ್ತಾ ಇದೆಯಲ್ವಾ. ಸೊ ನನ್ನ ಹತ್ರ ಇರೋ ಜುಮ್ಕಾ ಕಲೆಕ್ಷನ್ ಸ್ವಲ್ಪ ಕಮ್ಮಿನೇ, because jhumka ನಾನು ಅಷ್ಟು ಸೇಲ್ಸ್ ಇಟ್ಕೊಳ್ಳಲ್ಲ. ಕೆಲವೊಬ್ರು ಕೇಳ್ತಾರೆ ಜುಮ್ಕಾನ ತೋರಿಸಿ ಅಂತ ಹೇಳ್ಬಿಟ್ಟು, ನೋಡ್ಬೋದು. ಇದನ್ನು ಅಷ್ಟೇ ಸೇಮ್ ನಿಮಗೆ ಗೋಲ್ಡ್ ಥರನೇ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ಸೂಪರ್ ಆಗಿ ಬರುತ್ತೆ. ನಿಮಗೆ ಮಲ್ಟಿ ಕಲರಲ್ಲಿ ಇಲ್ಲಿ ಕೆಳಗಡೆ ಡಿಸೈನ್ಸ್ ಬರೋದ್ರಿಂದ ಸೇಮ್ ಇದು ಗೋಲ್ಡ್ ಲುಕ್ನೇ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 550 ರುಪೀಸ್ ಫ್ರೀ ಶಿಪ್ಪಿಂಗ್. ಎಷ್ಟು ಚೆನ್ನಾಗಿದೆ ನೋಡಿ, ಪಕ್ಕಾ ಗೋಲ್ಡ್ ಅಂತಾನೆ ಅನ್ಕೋತಾರೆ ಇದನ್ನ ನೋಡಿದ್ರೆ, ಅಷ್ಟು ಚೆನ್ನಾಗಿದೆ. ಸೊ 550 ರುಪೀಸ್ ಫ್ರೀ ಶಿಪ್ಪಿಂಗ್ ಬರುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಬಂದು ಒಟ್ಟು 3 ಕಲೆಕ್ಷನ್ಸ್ ಅಷ್ಟೇ ಇರೋದು. ಸೀರಿಯಸ್ ಆಗಿ ಏನು ಅಷ್ಟೋದೆಲ್ಲ ಇಟ್ಕೊಂಡಿದ್ದೀನಿ ನಾನು ಹೇಳಲ್ಲ, because ಏನಕ್ಕಪ್ಪ ಅಂತಂದರೆ ಎಲ್ಲರೂ ಇವಾಗ ಏನು ಮಾಡ್ತಾರೆ, ಫುಲ್ಲು ಕಾಂಬೋಗಳನ್ನೇ ತೊಗೊಳಕ್ಕೆ ಇಷ್ಟಪಡ್ತಾರೆ. ಸೊ ಜುಮ್ಕಾ ಅಷ್ಟು ಕಮ್ಮಿ, ನಾನು ಪೋಸ್ಟ್ ಮಾಡೋದು ಕೂಡ ನಾನು ಕಮ್ಮಿ, ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದಷ್ಟೇ. ಬಟ್ ಇವಾಗ ಜುಮ್ಕಾನ ಎಲ್ಲರೂ ಕೇಳ್ತಾ ಇದ್ದಾರೆ, ಹಾಗಾಗಿ ನಾನು ಜುಮ್ಕಾ ಕಲೆಕ್ಷನ್ಸ್ನ ತೋರಿಸೋಣ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದು ನೋಡ್ಬೋದು, ಇದಂತೂ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ಜುಮ್ಕಾ, ಆ ಜುಮ್ಕಾಗಿನ ಈ ಜುಮ್ಕಾ, ಈ ಜುಮ್ಕಾಗಿನ ಈ ಜುಮ್ಕಾ ತುಂಬ ಚೆನ್ನಾಗಿದೆ. ಸೊ ಇದು ನಿಮಗೆ ಫುಲ್ಲು ಒಂಥರ ಸೂರ್ಯ ಟೈಪಲ್ಲಿ ಡಿಸೈನ್ ಬರುತ್ತೆ, ಫುಲ್ಲು ನಿಮಗೆ ಲಕ್ಷ್ಮಿ ಬರುತ್ತೆ, ರೌಂಡಲ್ಲಿ ಫುಲ್ಲು ಲಕ್ಷ್ಮಿ ಡಿಸೈನೇ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 550 ರುಪೀಸ್ ಅಷ್ಟೇ. ಸಖತ್ತಾಗಿದೆ, ವೆಯ್ಟ್ ಲಾಸ್, ತುಂಬ ವೆಯ್ಟ್ ಏನಿಲ್ಲ, ತುಂಬ ಚೆನ್ನಾಗಿದೆ. 550 rupees free shipping. And ಇದಕ್ಕೆ ನಿಮಗೆ ಫುಲ್ಲು ಪ್ರೀಮಿಯಮಲ್ಲಿ ಬೇಕು ನಮಗೆ ಅಂತ ಯಾರಾದ್ರು ಸರ್ಚ್ ಮಾಡ್ತಾ ಇದ್ರೆ, ಸೊ ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಜುಮ್ಕಾ ಕೂಡ ನನ್ನ ಕಡೆ ಅವೈಲಬಲ್ ಇದೆ. ಸೊ ಎಲ್ಲ ಥರನೂ ಇಟ್ಕೊಂಡಿರ್ತೀನಿ ನಾನು, ಸಖತ್ತಾಗಿದೆ ಇದಂತೂ. ಪಿಕಾಕ್ ಸ್ಟೈಲ್ ಟ್ರಿಬಲ್ ಸ್ಟೆಪ್ ಜುಮ್ಕಾ ಸಖತ್ತಾಗಿದೆ, ನೋಡ್ತಾ ಇದ್ದೀರಾ. ಪ್ರೀಮಿಯಂ ಕ್ವಾಲಿಟಿ ನೀವು ಜುಮ್ಕಾ ನೋಡ್ತಾ ಇದ್ರಿ ಅಂತಂದ್ರೆ, ಸೊ ಈ ಜುಮ್ಕಾ ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇದು ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ಸಖತ್ತಾಗಿದೆ ಜುಮ್ಕಾ. ತ್ರಿಬಲ್ ಸ್ಟೆಪ್ ಜುಮ್ಕಾ, 1 2 3 ತ್ರಿಬಲ್ ಸ್ಟೆಪ್ ಬರುತ್ತೆ, ಪಿಕಾಕ್ ಸ್ಟೈಲ್ ಬರುತ್ತೆ. 750 ರುಪೀಸ್ ಫ್ರೀ ಶಿಪ್ಪಿಂಗ್ ಅಷ್ಟೇನೇನೆ. ಸೊ ನಾನು ತೋರಿಸ್ತಾ ಇರೋ ಇದು ಲಾಸ್ಟ್ ಕಲೆಕ್ಷನ್ಸ್ ಇದು ಈ ವಿಡಿಯೋದಲ್ಲಿ.
ಆ್ಯಂಡ್ ನೀವು ಸೀರಿಯಸ್ ಆಗಿ ನಂಬಲ್ಲ, ಇವಾಗ ಟೈಮ್ 1:05 ಆಗಿದೆ, 1 ಗಂಟೆ 5 ನಿಮಿಷ ಆಗಿದೆ ಟೈಮು. ಸೊ ಹೆಂಗಿಟ್ಕೊಂಡು 1 ಗಂಟೆ 5 ನಿಮಿಷ ಆಗಿದೆ. ಬಟ್ ನಾನು ಶಾಪಿಗೆ ಬಂದು ಪೂಜೆ ಮುಗಿಸ್ಬಿಟ್ಟು ಡೈರೆಕ್ಟಾಗಿ ನಾನು ಫಸ್ಟು ವಿಡಿಯೋ ಮಾಡ್ಕೊಂಬೇಡ ಅಂತ ಕುತ್ಕೊಂಡಿದ್ದು. ಇವತ್ತು ಐಡಲ್ಸ್ ವಿಡಿಯೋ ಮಾಡಿರೋದನ್ನ ಸೊ ಎತ್ತಿಟ್ಟೋದು ಮತ್ತೆ ಹಾಕೊಳ್ಳೋದು ನೀಟಾಗಿ ಜೋಡಿಸೋದು. ನಾನು ಸ್ಟಾರ್ಟ್ ಮಾಡಿದ್ದು 11ಗೆ, 11 ಆರ್ 11:10 ಆಗಿತ್ತು. ಸೊ ನಾನು ವಿಡಿಯೋ ಎಂಡ್ ಮಾಡ್ತಾ ಇರೋದು 1 ಓ ಕ್ಲಾಕಿಗೆ. ಸೊ ಒಂದು ವಿಡಿಯೋ ಮಾಡಬೇಕು ಅಂದರೆ ಎಷ್ಟೊಂದೆಲ್ಲ ಎಫರ್ಟ್ ಇರುತ್ತೆ ನೋಡಿ. ನಾರ್ಮಲ್ ಡೇಸ್ಗೆ ಇವತ್ತಂತೂ ಸಿಕ್ಕಾಪಟ್ಟೆ ಟೈಮ್ ಆಗೋಯ್ತು. ಮಧ್ಯೆ ಒಂದು ಕಸ್ಟಮರ್ ಕೂಡ ಬಂದರು. ಸೊ ಅವರು ಒಂದು ಸೆಟ್ನ ಬೈ ಮಾಡಿದ್ರು. ನಾನು ತೋರ್ಸೋಣ ಅಂತ ಇಟ್ಕೊಂಡಿದ್ದೆ, ಸೆಮಿ ಕಾಂಬೋ ಸೆಟ್ ಇದೇ ಥರದ್ದು. ಸೊ ಅವರು ಒಂದೊಂದು ಬೈ ಮಾಡಿದ್ರು, ಸಖತ್ತಾಗಿದೆ ಅದಂತೂ. ಅದು ಕೂಡ ತುಂಬ ಚೆನ್ನಾಗಿತ್ತು. ಅದು I think 1400 ರುಪೀಸ್ಗೆ ಅವರು ತೊಗೊಂಡೋದ್ರು. ಮತ್ತು ನಾನು ಇಲ್ಲಿ ಶಾಪಲ್ಲಿ ಕೂಡ ಬಾರ್ಗೇನ್ ಅಲೋ ಮಾಡಲ್ಲ, because always price depends on quality. ಹಿಂಗೆ ಕಾಣುತ್ತೆ, fixed rate no bargain, price depends on quality ಅಂತ ಇದು ಮಾಡಿದ್ದೀನಿ. ಸೊ ಒಂದು ವಿಡಿಯೋ ನಾವು ಇಷ್ಟೊಂದೆಲ್ಲ ಎಫರ್ಟ್ ಹಾಕ್ತೀವಿ, ಪ್ಲೀಸ್ ಅದನ್ನು ನಿಮ್ಮ ಒಂದು ಬ್ಯಾಡ್ ಕಮೆಂಟ್ಸ್ನ ಅಥವಾ ಏನೋ ನಿಮಗೆ ಮಾಡೋ ಕೆಲಸ ಇಲ್ದಿರೋ ಹಾಕೋ ಕಮೆಂಟ್ಸ್ ನಮಗೆ ಬೇಜಾರು ಮಾಡಬೇಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. Thank you so much ಯಾರೆಲ್ಲ ಕೊನೆ ತನಕ ನನ್ನ ವಿಡಿಯೋಸ್ನ ನೋಡಿದ್ರಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಯಾರಿಗೆಲ್ಲ ಇನ್ನೂ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಬೇಕು ಅಂತ ಅನಿಸುತ್ತೆ ಅವರು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ಪೇಜ್ ಲಿಂಕನ್ನು ಹಾಕಿರ್ತೀನಿ, ಪ್ಲೀಸ್ ಒನ್ಸ್ ಹೋಗಿ ಚೆಕ್ ಮಾಡಿ. ನನ್ನ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡವರು ಅದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ shop address ಕೂಡ ಹಾಕಿರ್ತೀನಿ, ಪ್ಲೀಸ್ ಅದನ್ನು ಕೂಡ ಒನ್ಸ್ ಚೆಕ್ ಮಾಡಿ. Thank you so much ಎಲ್ರಿಗೂ, ಬಾಯ್.